Hi friends, welcome back to Shambhavi Shines. Shambhavi vlog ಅಲ್ಲ, Shambhavi shines. So please adjust ಆಗಿ. ಹೊಸ ನನ್ನ ಒಂದು ಚಾನಲ್ ಹೆಸರಿಗೆ ಎಲ್ಲರೂ ಲಾಗ್ ಅಂತ ಹೇಳಿ, ನಾನು ಲಾಗ್ ಅಂತ ಹೊಡೆದಾಗ ಸುಮಾರು ಜನರು ಶಾಂಭವಿ ಹೆಸರಲ್ಲಿ ಶಾಂಭವಿ ಮುದ್ರಾ, ಶಾಂಭವಿ ಲಾಗ್ ಇನ್ನೂ ಹೆಸರಿತ್ತು. ಸೊ ಅದಕ್ಕೋಸ್ಕರ ಚೇಂಜ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟೆ, SHAMBHAVI SHINES ಅಂತ ಇಟ್ಟಿದ್ದೀನಿ. ಸೊ ನಾನು ಇವತ್ತು ಹೊಸ ವಿಡಿಯೋಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಅಂದರೆ, because ನಾನು ಹೇಳಿದ್ದೆ, ಆಲ್ರೆಡಿ ಹೇಳಿದ್ದೆ ನಿಮಗೆ, ನಾನು D-Mart-ಅಲ್ಲಿ ಬೆಡ್ಶೀಟ್ಗಳನ್ನ ತಗೊಂಡು ಬಂದಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಈಗ ತೊಗೊಂಡು ಬಂದಿದ್ದೀನಿ. ಇದು ಕಾಟನ್ ಕಲರ್, ಕಾಟನ್ ಇದು ಸಿಂಗಲ್ ಬೆಡ್ ಸ್ಪ್ರೆಡ್. ಇದು single bed spread, green colour, green ಸ್ವಲ್ಪ ಆ್ಯಶ್ ಕಲರು ಆ ಥರ ಇದು. ಸೊ ಇದು ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ನೈನ್. ಹಿಂಗೆ ತೋರಿಸಿದ್ರೆ ಉಲ್ಟಾ ಆಗತ್ತಾ ಹಿಂಗೆ ತೋರಿಸಿದ್ರೆ? ಸೊ ಒನ್ ಸಿಕ್ಸ್ಟಿ ನೈನ್ ಅಂದರೆ ಒನ್ ಸೆವೆಂಟಿ ಅಂತ ಅರ್ಥ. ಓಕೆ, ಸ್ವಲ್ಪ ದೊಡ್ಡಕ್ಕೆ ತೋರಿಸ್ತೀನಿ ನಿಮಗೆ, ವೆಯ್ಟ್ ನಿಮಿಷ. ಸೊ ಇಷ್ಟಿದೆ, ಇಷ್ಟಿದೆ ಅಲ್ವಾ? ಇದು ಸಿಂಗಲು. ಓಕೆ, ನೆಕ್ಸ್ಟು ಇದು ಬಂದ್ಬಿಟ್ಟು ಆ್ಯಂಡ್ ಒಂಥರ ಇದು brown, light brown, pastel colour, light pastel colour ಇಲ್ಲ ಅಂತ ಬರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು one forty nine, in in the sense one fifty. ಇದು ಅಷ್ಟೇ ಸಿಂಗಲ್, ತುಂಬ ಸಾಫ್ಟ್ ಇದೆ, ತೊಳೆದ್ರೂ ಸುಕ್ಕಾಗಲ್ಲ, ಆಮೇಲೆ ಕಲರ್ ಹೋಗಲ್ಲ ಅನಿಸುತ್ತೆ. ಬಟ್ ಹಿಂಗೆ ಮಲ್ಕೊಂಡ್ಬಿಟ್ರೆ ಅಚ್ಚಿ ಚೆನ್ನಾಗಿರುತ್ತೆ ಅಲ್ವಾ? ಸೊ ಇದಾಯಿತು. ಸೆಕೆಂಡ್ ಒನ್ ನಾನು ಏನು ಮಾಡಿದೆ, ಇದೇ ಕಲರ್ ಬೆಡ್ಶೀಟು ನೋಡಿದೆ, ಬಟ್ ಬೇಡ ಅಂತ ಹೇಳ್ಬಿಟ್ಟು ದಿಂಬಿನ ಕವರ್ ತೊಗೊಂಡು ಬಂದೆ. ಇದು ನಮ್ಮ ನಮ್ಮನೆ ದಿಂಬಿದೆಯಲ್ಲ, ಅದು ಸ್ವಲ್ಪ ದೊಡ್ಡಕ್ಕಿದೆ. ಸೊ ಇದಕ್ಕೆ ಅಡ್ಜಸ್ಟ್ ಆಗುತ್ತೋ ಇಲ್ಲೋ ನೋಡೋಣ ಅಂತ ಹೇಳ್ಬಿಟ್ಟು ಎರಡೇ ಹಿಡ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿ ವಿಡಿಯೋನೂ ಮಾಡಬೇಕು ಅಂತ ಅನ್ಕೊಂಡೆ ಹೋಗಿದ್ದು, ಬಟ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಒಂದು ವಿಡಿಯೋ ಮಾಡಬೇಕು. ಪ್ಲಸ್ ಇದೊಂದು ಎರಡು ಕವರ್ ತೊಗೊಂಬಂದೆ, ಪಿಲ್ಲೋ ಕವರ್, ಎರಡು ಪಿಲ್ಲೋ ಕವರ್ ತೊಗೊಂಬಂದೆ. ಈ ಪಿಲ್ಲೋ ರೇಟ್ ಎಷ್ಟು ಗೊತ್ತಾ? ಪಿಲ್ಲೋ ಕವರ್ ರೇಟ್ ಎಷ್ಟು ಅಂದರೆ only sixty nine sixty nine rupees ಇದು. ಎಲ್ಲೋ ಹೋಯ್ತು ಅದು ಟ್ಯಾಗು, ಗೊತ್ತಿಲ್ಲ ಎಲ್ಲಿ ಹೋಯ್ತು. ಸಾರಿ, ಸಿಕ್ಸ್ಟಿ ನೈನ್ ಅಲ್ಲ, forty nine rupees. So forty nine, wait show you. ಉಲ್ಟಾ ಕಾಣಿಸ್ತಿದೆ, ಕಟ್ ಆಗ್ಬೋದು ಮೋಸ್ಟ್ಲಿ. ಆಮೇಲೆ ಫೋರ್ಟಿ ನೈನ್ ರುಪೀಸ್ ಅಷ್ಟೇ ಪಿಲ್ಲೋ ಕವರು. ನೋಡೋಣ ಇದು ಇದು ಬಣ್ಣ ಹೋಗುತ್ತಾ ಅಥವಾ ದಿಂಬಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವಾ ನೋಡೋಣ. The second one is pure cotton.
Pure cotton. Okay, ಇದು ಅಷ್ಟೇ ಹೀಗಿದೆ ಹೀಗಿದೆ. ಇದು ಡಬಲ್ ಸ್ಪ್ರೆಡ್, ಡಬಲ್ ಬೆಡ್ಶೀಟಿಗೆ, ಡಬಲ್ ಬೆಡ್ಡಿಗೆ ಆಗುತ್ತೆ ಇದು. Double bed, white with brownish. ಇದು ಡಿಸೈನ್ ತುಂಬ ಚೆನ್ನಾಗಿದೆ. ಈ ಒಂಥರ ಈ ಹಳೇ ಕಾಲದ ಡಿಸೈನ್ ಬರುತ್ತಲ್ಲ, ಆ ಥರ ಇದೆ ಇದು. ಹತ್ತಿರದಿಂದ ತೋರಿಸ್ತೀನಿ ನಿಮಗೆ ಈ ಡಿಸೈನ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಈ ಥರ ಇದೆ ಡಿಸೈನ್, ಈ ಥರ ಡಿಸೈನ್ ಇದೆ. Full white with brown colour ತೊಗೊಂಡು ಬಂದಿದ್ದೀನಿ, ಫುಲ್ ಕಾಟನ್ನು. ಸೊ ಇದು ಕಲರ್ ಹೋಗೋದಿಲ್ಲ, ಇದು ಮೋಸ್ಟ್ಲಿ ಶೇಡ್ ಆಗ್ಬೋದು, ಅಂದರೆ ಲೈಟ್ ಕಲರ್ ಆಗ್ಬೋದು. ಡಿಮ್ ಬಿಸಿಲಲ್ಲಿ ಒಣಗಿ ಹಾಕಿ ನೋಡಿ. ಫ್ಲವರ್ಸ್ ಎಲ್ಲ ಇದೆ, ಇದರೆಲ್ಲ ಫ್ಲವರ್ಸ್ ಇದೆ, ತುಂಬ ಚೆನ್ನಾಗಿದೆ ಇದು. ಶೆಕೆಗೆ ಸರಿ ಹೋಗುತ್ತೆ ಇದೇ ಟೈಪಲ್ಲಿ. ಸೊ ಇದು ರೇಟ್ ಹೇಳಿಲ್ಲ ಅಲ್ವಾ ನಾನು ನಿಮಗೆ? ಹಾಂ, four hundred four hundred double ಕಾಟಿಗೆ, ಡಬಲ್ ಕಾಟಿಗೆ ಫೋರ್ ಹಂಡ್ರೆಡು ಇದು, four hundred. Okay, next one ಇದೇ ಟೈಪೇ ನಾನು ಬ್ಲೂ ಕಲರಲ್ಲಿ ತೊಗೊಂಬಂದೆ. ಸಾರಿ, ಬ್ಲೂ ಅಲ್ಲ, ಪರ್ಪಲ್ ಕಲರ್, ಪರ್ಪಲ್ ಕಲರು. ಇದು ಇದು ಅಷ್ಟೇ ಸ್ವಲ್ಪ ಕ್ವೀನ್ ಸೈಜ್, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು ಇದು. ಇದು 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 ಸೇಮ್ ಡಿಸೈನ್ ಚೆನ್ನಾಗಿದೆ ಇದು ಶೇಡು. ನೋಡಿ ಈ ಥರ ಇದೆ,
ಬ್ರೌನ್ ಮತ್ತು ಬ್ಲೂ ಕ್ವೀನ್ ಸೈಜು ಮತ್ತು ಕಿಂಗ್ ಸೈಜ್ ಬೆಡ್ಡಿಗೂ ಬೆಡ್ಶೀಟ್ ಹಾಕಕ್ಕೆ ಬರುತ್ತೆ.
ಈ ಥರ ಇದೆ, ಮಧ್ಯದಲ್ಲಿ ಡಿಸೈನ್ ಇದೆ. ಇದು ಅಷ್ಟೇ ಫೋರ್ ಹಂಡ್ರೆಡ್ ರುಪೀಸು. ಎರಡು ಒಂದೇ ಟೈಪು, ಬಟ್ ಸ್ವಲ್ಪ ದೊಡ್ಡದಿದೆ ಇದು. ಇದು ಕ್ವೀನ್ ಸೈಜ್ ಬೆಡ್ಡಿಗೆ ಆಗುತ್ತೆ ಇದು. ಇಲ್ಲಿ ಮಧ್ಯದಲ್ಲಿ ಡಿಸೈನ್ ತೋರಿಸ್ತೀನಿ ನೋಡಿ ಅಲ್ವಾ. ಸೆಂಟ್ರ ಸೆಂಟ್ರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ರೌಂಡ್ ಕಲರ್ ಇದೆ, ರೌಂಡಾಗಿದೆ. ಇದು ಅಷ್ಟೇ ಸೇಮ್ ಪ್ರೈಸ್, ಇದೂ ಅಷ್ಟೇ. ಸೊ ನೆಕ್ಸ್ಟ್ ಒನ್ ಇದು ಡಬಲ್ ಬೆಡ್ಶೀಟಿಗೆ ಅಂತಲೇ ತೊಗೊಂಡೆ, ವಿತ್ ಪಿಲ್ಲೋ ಕವರ್ ಇದೆ. ಪಿಲ್ಲೋ ಕವರ್ ಅಲ್ಲೆಲ್ಲೋ ಇಟ್ಟಿದ್ದೀನಿ ಅಥವಾ ಇಲ್ಲೇ ಬಂದಿದೆಯಾ. ಇದು ಇದು ರೇಟ್ ಬಂದ್ಬಿಟ್ಟು ತುಂಬ ಚೀಪ್, ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಟೂ ಹಂಡ್ರೆಡ್ ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಬಟ್ ಇದು ಟೂ ಹಂಡ್ರೆಡ್ ರುಪೀಸ್. ನಾನು ಇದು ಪ್ರೈಸ್ ಟ್ಯಾಕ್ಸ್ ಅಂತ ತೆಗ್ದಿಲ್ಲ, ಇನ್ನೂ ಹಾಗೆ ಏನೂ ತೆಗ್ದಿಲ್ಲ. ಸೊ ಇದು ಅಷ್ಟೇ ಲೈಟ್ ವಿತ್ ಗ್ರೀನ್ ಕಲರ್, ಇದ್ರ ಜೊತೆಗೆ ವಿತ್ ಪಿಲ್ಲೋ ಬಂದಿದೆ, ಅದು ತುಂಬ ಚೆನ್ನಾಗಿದೆ.
ಪಿಲ್ಲೋ ಕವರ್ ಅದರಲ್ಲೇ ಅಟ್ಯಾಚ್ ಆಗಿದೆ, ಅದು ನೋಡಿಲ್ಲ.
ನೆಕ್ಸ್ಟ್ ಒನ್ ದೊಡ್ಡದೊಂದು ಸಿಂಗಲ್ ಸಿಂಗಲ್ ಟ್ರಾವೆಲ್ ಮಾಡಬೇಕಾದ್ರೆ ಬೇಕಾಗುತ್ತೆ ಇದು. ಸೊ ಅದು ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು ಇದು four ninety nine price, four ninety nine ಅಂದರೆ five hundred rupees, one rupee ಕಮ್ಮಿ. ಸೊ ಇದು ಈ ಕಲರಲ್ಲಿ ತೊಗೊಂಡೆ, ಬಟ್ ವಾಷಿಂಗ್ ಮೆಷಿನಿಗೆ ಹಾಕಿದಾಗ ಇದು ಏನಾಗುತ್ತೋ ಗೊತ್ತಿಲ್ಲ ನನಗೆ ಅಲ್ವಾ. ಇದು ಸಮೋಟ್ ಬ್ಲ್ಯಾಕ್ ಶೇಡ್ಸ್ ಶೈನಿಂಗ್ ಇದೆ ಇದು.
ಶೈನಿಂಗ್ ಇದೆ ನೋಡಿ, ಶೈನಿಂಗ್ ಇದೆ ಅಲ್ವಾ? ಆಮೇಲೆ ತುಂಬ ಸಾಫ್ಟ್ ಇದೆ, ಹೊದೆಯೋಕ್ಕೆ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಂತೂ ಬರೋದಿಲ್ಲ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇಸಿಗೆಯಲ್ಲಿ ಬರೋದಿಲ್ಲ ಇದು. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅಥವಾ ಈಗ ಏನಂದರೆ ತುಂಬ ದಪ್ಪ ದಪ್ಪ ತೊಗೊಂಡು ಬಂದು ಅದು ವಾಷಿಂಗ್ ಮೆಷಿನಿಗೆ ಹಾಕೋಕ್ಕೂ ಆಗಲ್ಲ. ಇಲ್ಲಿ ಒಗೆಯೋಕ್ಕೆ ಮಾಡೋಕ್ಕೆ ವಾಷರ್ ಮ್ಯಾನು ಬರೋಲ್ಲ, ವಾಷರ್ ವುಮೆನ್ನು ಬರೋಲ್ಲ, ತುಂಬ ಕಷ್ಟ. ಈ ಥರದೇ ಎರಡೆರಡು ತಂದ್ಕೊಂಡ್ಬಿಟ್ಟು ಹೊದ್ಕೊಂಡ್ಬಿಡ್ಬೇಕು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಅಂತ ಪ್ಲ್ಯಾನ್ ಇದೆ. ಸೊ ಗೊತ್ತಿಲ್ಲ, ಬಟ್ ದಪ್ಪ ದಪ್ಪ ತೊಗೊಂಬಂದ್ಕೊಂಡು ಒಗೆಯೋಕ್ಕಾಗದೇ ರೀತಿ ಹಾಗೆ ಇಟ್ಕೊಳ್ಳೋ ಬದಲು ಈ ಥರ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಇದು ಒಂದಿಷ್ಟು ಇದಿಷ್ಟು ತೊಗೊಂಡು ಬಂದೆ. ಇದ್ರ ಜೊತೆಗೆ ಪಿಲ್ಲೋ ಕವರ್ ತೋರಿಸಿದೆ, ಇದೆಲ್ಲ ಹೋಗುತ್ತೆ, ಅಟ್ಯಾಚ್ ಆಗಿದೆ ಪಿಲ್ಲೋ ಕವರು. ಸೊ ನೋಡೋಣ ಎಲ್ಲಿ ಇಟ್ಟಿದ್ದೀನಿ ಅಂತ ಸಿಗ್ತಾ ಇಲ್ಲ. ಸೊ ಪಿಲ್ಲೋ ಕವರು ಅದ್ರ ಜೊತೆಗಿದೆ. ಇದ್ರ ಜೊತೆಗೆ ಚಾಕು, ಉದ್ದ ಚಾಕು ಅಂತ ತೊಗೊಂಡು ಬಂದೆ, ಅದನ್ನು ತೋರಿಸ್ತೀನಿ. ಓಕೆ, ಚಾಕು ಹೇಳಿದ್ನಲ್ಲ, ಬಟ್ ಕವರ್ ಹೊಡೆದ್ಬಿಟ್ಟಿದ್ದೀನಿ. ಈ ಥರ ಇದೆ ಸ್ಟೀಲ್ ಚಾಕು, ದೊಡ್ಡದಿದೆ. ಬಟ್ ಇದೇ ಥರದ್ದೇ ತೊಗೊಂಡು ಬಂದಿದ್ದು. ಇಲ್ಲೆಲ್ಲ ಒಂಥರ ಕಟ್ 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 ಕಟ್ಟಿತ್ತು. ಲಾಸ್ಟ್ ಟೈಮ್ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ವರ್ಷದ ಹಿಂದೆ ತೊಗೊಂಬಂದಿದ್ದು. ಇಲ್ಲಿ ಪ್ಲಾಸ್ಟಿಕ್ ಫೈಬರಿಂದಿತ್ತು, ಅದು ಕಟ್ಟಾಗೋಯ್ತು. ಸೊ ಸ್ಟೀಲಿಂದು ನನ್ನ ಮಗ ಹಾಸ್ಕೊಂಬಿಟ್ಟು, ಅಮ್ಮ ಇದಿರಲಮ್ಮ, ದೊಡ್ಡ ದೊಡ್ಡ ಹಣ್ಣು ಕಟ್ ಮಾಡೋಕ್ಕೆ, ಆಮೇಲೆ ಶಾರ್ಪ್, ತುಂಬ ಶಾರ್ಪ್ ಇದೆ. ಸೊ ಬೇಗ ಬೇಗ ಕಟ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಸ್ಟ್ರಾಂಗ್ ಇದೆ, ಇದು ಬಾಡಿ ಸ್ಟೀಲ್ ಬಾಡಿ ಇದೆಯಲ್ಲ, ತುಂಬ ಸ್ಟ್ರಾಂಗ್ ಇದೆ. ನಾವು ಹಿಂಗೆ ಕಟ್ ಮಾಡ್ಬೇಕಾದ್ರೆ ಅಲ್ಗಾಡಲ್ಲ. ಕೆಲವೊಂದು ಚಾಕು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ, ನಾನು ವೀಡಿಯೋ ಮಾಡ್ಬೇಕಾದ್ರೆ ತೋರಿಸ್ತೀನಿ ನಾನು. ಅದು ಬಳ್ಕಾಡುತ್ತೆ, ನಾವು ಮೊದಲೇ ಗಡಿಬಿಡಿಯಲ್ಲಿ ಹೋಗ್ತಾ ಇರ್ತೀವಿ, ಅದು ಬಳ್ಕಾಡ್ತಾ ಇದ್ದರೆ ಬೇಗ ಬೇಗ ಹೆಚ್ಚೋಕ್ಕಾಗಲ್ಲ. ಸೊ ಇದು ಬೆಸ್ಟು ಅಂತೇಳಿ. ಇದು ಆಮೇಲೆ ಫೋರ್ಕು, ಫೋರ್ಕೆಲ್ಲ ತೋರಿಸೋಂಥದ್ದಲ್ಲ, ಬಟ್ ಅದೇ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಫೋರ್ಕ್ ತೋರಿಸ್ತೀನಿ. ಬಟ್ ಏನು ಗೊತ್ತಾ, ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ, ಕ್ವಾಲಿಟಿ ಇರುತ್ತೆ, ಆರಿಸ್ಕೋಬೇಕು, ಚೆನ್ನಾಗಿರುತ್ತೆ. ಸಾಕು, ನಾವು ಎಷ್ಟು ವರ್ಷ ಇರ್ತೀವಿ ಅಂತ ಬೇಕಲ್ಲ, ನಾವೇನು ನೂರು ವರ್ಷ ಇರ್ತೀವ? ಸಾಕು, ಸದ್ಯಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟರ ಮಟ್ಟಿವರೆಗೂ ಸಾಕು. ಆಮೇಲೆ ಇದು ಒಂದಿದೆ, ಇದು ಹೆರಿಯೋದಿದು, ಇದು ತೊಗೊಂಡು ಬಂದು ಎರಡು ವರ್ಷ ಆಯಿತು, ಇದೇ ಡಿ ಮಾರ್ಟಲ್ಲೇ ತೊಗೊಂಡು ಬಂದಿದ್ದೆ. ಸೊ ಇದೇನಪ್ಪ ಅಂದರೆ ಇದು ಇದು ಹಾಗೆ ಎಷ್ಟು ಥರ ಇದೆ ಗೊತ್ತಾ, ಇದು ಇದು ಒಂಥರ, ಇದೊಂಥರ, ಹಾಂ ಈ ಥರದ್ದೆಲ್ಲ ಒಂಥರ ಕ್ಲೀನಾಗಿ ಶಾರ್ಪ್ ಆಗುತ್ತೆ. ಇದು ಕ್ಯಾರೆಟ್ ಹೇರ್ಬೇಕಾದ್ರೆ ತುಂಬ ಚೆನ್ನಾಗುತ್ತೆ, ತುಂಬ ಶಾರ್ಪ್ ಇದೆ, ತುಂಬ ಚೆನ್ನಾಗಿದೆ ಮಾತ್ರ ಇದು. ಈ ಕೈಲಿ ಕಷ್ಟ ಆಗ್ತಿದೆ ತಿರ್ಸಿ ತಿರ್ಸಿ ತೋರ್ಸೋಕ್ಕೆ. ಸೊ ಇದು ಇದು ಸಣ್ಣದಿದು, ಇದು ತೋರಿಸ್ಲಿ. ಹ್ಞೂ ಹ್ಞೂ ಇದು ಇದು ಇದಿದೆಯಲ್ಲ, ಇದು ಯೂಶ್ವಲಿ ಎಲ್ಲ ಶಾರ್ಪರಲ್ಲೂ, I mean ಹೆರಿಯೋದ್ರಲ್ಲೂ ಎಲ್ಲದರಲ್ಲೂ ಇದೇ ಥರ ಇರುತ್ತೆ. ಆಮೇಲೆ ಇದಿದೆಯಲ್ಲ, ತೋರಿಸ್ತೀನಿ ತಡೀರಿ. ಓಕೆ, ಇದಿದೆಯಲ್ಲ, ಹಾಗೆ ಕೆರಿಯೋದು, ಹಿಂಗೆ ಮೇಲ್ಗಡೆ ಸಿಪ್ಪೆ ಮಾತ್ರ ಕೆರ್ಕೊತ ಬರ್ತಾರೆ. ಮೇನ್ ಅಷ್ಟು ಸಿಪ್ಪೆ ತೆಗಿಬಾರ್ದು, ಸ್ವಲ್ಪ ಸಿಪ್ಪೆ ಕೆರಿಬೇಕಲ್ಲ, ಆ ಥರದ್ದು ಇದು. ತುಂಬ ಚೆನ್ನಾಗಿದೆ ಇದು. ವಾಶ್ ಮಾಡೋದು ತುಂಬ ಈಸಿ. ಹಲ್ಲುಜ್ಜೋ ಬ್ರಷ್ ಹೊಸದು ಒಂದು ತೊಗೊಂಡು ಬಂದುಬಿಟ್ಟು ಇದನ್ನು ಹಾಕ್ಬಿಟ್ಟು ಈ ಸಂದಿಯಲ್ಲೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ರೆ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಇದು. ನಾನು ಇದು ಎರಡು ವರ್ಷ ಆಯಿತು ಇದು ತೊಗೊಂಡು ಬಂದು, ಈ ಶಾರ್ಪ್ನೆಸ್ಸೇ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಡಿ ಮಾರ್ಟಲ್ಲಿ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇದಿಷ್ಟು ತೊಗೊಂಡು ಬಂದು. ಲಾಸ್ಟ್ ಟೈಮ್ ಹೋದಾಗ ಇದು ಅಂತಂದೆ, ಇನ್ನೊಂದು ತೊಗೊಂಡು ಎರಡು ವರ್ಷದ ಹಿಂದೆ ಹೋದಾಗ ತೊಗೊಂಡಿದ್ದೆ. ಹೋದ ವರ್ಷ ಹೋದ ವರ್ಷ ಏನು ತಂದೆ ನೆನಪಿಲ್ಲ ನನಗೆ. ಬ್ಯಾಗ್ ತಂದೆ ಅನಿಸುತ್ತೆ. ನಾನು ನಾನು ಆಫೀಸಿಗೆ ತೊಗೊಂಡೋಗ್ತೀನಿ ಆ ಬ್ಯಾಗು. ಅದು ಆ ಬ್ಯಾಗ್ ಒಂದು ತೊಗೊಂಡು ಬಂದೆ, ಚೆನ್ನಾಗಿತ್ತು ಅದು ಬ್ಯಾಗೆಲ್ಲ, ಇನ್ನೂ ಚೆನ್ನಾಗಿದೆ, ಚೀಪಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಏನು ಗೊತ್ತಾ, ಸೆಲೆಕ್ಟೆಡ್ ಎಷ್ಟು ಬೇಕಾದರೂ ನೀವು ಯಾವ್ದು ಬೇಕಾದರೂ ತೊಗೊಳ್ಳಿ. ಅಂದರೆ ಲಿಮಿಟೆಡ್ ಇಲ್ಲ, ಇಷ್ಟಿಷ್ಟೇ ತೆಗ್ದು ಹಾಕಿದೆ, ಇಷ್ಟಿಷ್ಟೇ ಇದು ಮಾಡಿದೆ ಅಲ್ಲ. ಒಂದೊಂದು ದೊಡ್ಡ ದೊಡ್ಡ ಮೋಸ್ಟ್ಲಿ ಎಲ್ಲ ಬೆಂಗಳೂರಲ್ಲಿ ಇದ್ದವ್ರಿಗೆ ಗೊತ್ತಾಗತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರು ಹೋಗಿರ್ತೀರಿ ಗೊತ್ತ ಗೊತ್ತಿರತ್ತೆ. ಸೊ ಗೊತ್ತಿಲ್ಲದವರಿಗೆ ನಾನು ಹೇಳ್ತಿರೋದು, ಒಂದೊಂದು ಬುಟ್ಟಿ ಒಳಗೆ ಹಾಕಿರ್ತಾರೆ. ಬುಟ್ಟಿ ಅಂದರೆ ನೀಟಿಟ್ಟಲ್ಲ, ಎಷ್ಟು ದೊಡ್ಡ ದೊಡ್ಡ ಬುಟ್ಟಿ ಇರುತ್ತೆ, ಅದ್ರಲ್ಲಿ ಹಾಕಿರ್ತಾರೆ. ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡೋದು, ಇದು ತೊಗೊಳ್ತೀಯೋ ಅದು ತೊಗೊಳ್ತೀಯೋ, ಅದು ತೊಗೊಳ್ತೀಯೋ ಇದು ತೊಗೊಳ್ತೀಯೋ, selection depend upon. So ಇದಿಷ್ಟು ತೊಗೊಂಡು ಬಂದೆ, ನಿಮಗೆ ತೋರಿಸ್ಬೇಕು ಅಂತ ಅನಿಸ್ತು, ತೋರಿಸಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ. ಓಕೆ, ಕಮ್ಯುನಿಕೇಷನ್ ಇಟ್ಕೊಳ್ಳಿ, ಕಮ್ಯುನಿಕೇಷನ್ ಬಿಡಬೇಡಿ. ನೀವು ಬೆಂಗಳೂರಿಗೆ ಹೋದಾಗ ಡಿ ಮಾರ್ಟಿಗೆ ಹೋಗಿ, ಇಲ್ಲ ಇನ್ನೂ ತುಂಬ ಚೆನ್ನಾಗಿ ಬೇರೆ ಬೇರೆ ಮಾಲ್ಗಳಲ್ಲೆಲ್ಲ ಇರ್ತವೆ. ಆಮೇಲೆ ಬಟ್ ನಂಗೆ ಡಿ ಮಾರ್ಟ್ ತುಂಬ ಇಷ್ಟ ಆಗುತ್ತೆ ಬೆಂಗಳೂರು. ಅದು ನಮ್ಮ ಅಣ್ಣನ ಮನೆ ಹತ್ರ ಡಿ ಮಾರ್ಟ್ ಇದೆ, ತುಂಬ ಚೆನ್ನಾಗಿದೆ ಅದು. ಆ ಡಿ ಮಾರ್ಟ್ ಬಟ್ಟೆ, ಡ್ರೆಸ್ಗಳು, ಆಮೇಲೆ ಸ್ಟೀಲ್ ಐಟಮ್ಸ್ ಏನಿಲ್ಲ ಅಲ್ಲಿ, ಏನಿಲ್ಲ ಆ ಥರ ಎಲ್ಲ ಇದೆ. ಆಮೇಲೆ ನನ್ನ ಮಗನಿಗೆ ಒಂದಿಷ್ಟು ಚಾಕ್ಲೇಟ್ಸ್ ಬೇಕಾಗಿತ್ತು, ಸೊ ಚಾಕ್ಲೇಟ್ಸು. ಆಮೇಲೆ ಇನ್ನೂ ಏನೇನೋ ಹೇಳ್ದಪ್ಪ ಅವನು, ಬಿಸ್ಕೆಟ್ಸು, ಚಾಕ್ಲೇಟ್ಸು ಅದನ್ನೆಲ್ಲ ಹಿಡ್ಕೊಂಡು ಬಂದೆ. ಸೊ ನನಗೇನು ಬೇಡ ಅದು. ಸೊ ನನಗೆ ಇದಿಷ್ಟು ಇಂಪಾರ್ಟೆಂಟ್ ಇತ್ತು, ತೋರಿಸ್ಬೇಕು ಅನಿಸ್ತು, ನಿಮಗೆ ತೋರಿಸಿದೆ. ಸೊ ಇದು ನಿಮಗೆ ನಿಮಗೆ ಇದರಲ್ಲಿ ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ ಆಯಿತಾ. ಈ ಬ್ರೌನ್ ಇಷ್ಟ ಆಯಿತಾ ಅಥವಾ ಇದು ಬ್ಲ್ಯಾಕ್? ಇದು ಬ್ಲ್ಯಾಕ್ ತುಂಬ ಚೆನ್ನಾಗಿದೆ, ವೆಲ್ವೆಟ್ ಬೆಚ್ಚಗಿರುತ್ತೆ ಹೊತ್ಕೊಂಡ್ರೆ. ತುಂಬ ಇದಿಷ್ಟ ಆಯಿತಾ? ಬ್ಲೂ ಇಷ್ಟ ಆಯಿತಾ? ಆಮೇಲೆ ಈ ಕಲರ್ ಪೇಸ್ಟಲ್ ಬ್ರೌನ್ ಕಲರ್ ಇಷ್ಟ ಆಯಿತಾ ಅಥವಾ ಒಂಥರ ಗ್ರೇಟಿಶ್ ಇದು ಇಷ್ಟ ಆಯಿತಾ? ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ, ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ thank you, bye bye, take care.